ವಾವ್, ಸೂಪರ್, ಅದ್ಭುತವಾಗಿರುವಂತ ಒಂದು ಟೈಟಲ್ music ಅನ್ನ ನೋಡಿದ್ರಿ. ಬನ್ನೀಗ ಕಾರ್ಯಕ್ರಮನ ಪ್ರಾರಂಭಿಸೋಣ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ. ಸಣ್ಣ ವಯಸ್ಸಿನ ಹುಡುಗರಿಗೆ ಕೊಡಂಗಿಲ್ಲ, ಖುಷಿ ಆಗ್ಬೇಡ್ರಿ, ಇಪ್ಪತ್ತೊಂದು ವಯಸ್ಸಾಗಬೇಕು ಹಂಗಂತೇಳಿ ನೀವು ದೊಡ್ಡವ್ರು ಖುಷಿ ಆಗ್ಬೇಡ್ರಿ. ಮದುವೆ ಆಗಿತ್ತಂದ್ರೆ ಡೇಟ್ ಡಿಬಾರ್ ಆದಂಗ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಶಬಾಷ್ ಮಣ್ಣು ಕೊಡಾಕ ಕೂತಿರಿ ನೀವು, ಗೊತ್ತಾಗೈತೆ ನನಗ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಸಾವು ಬದುಕಿನ ಮಧ್ಯೆ ನಾಲ್ಕು ಜನರಿಗೆ ಸಂತೋಷ ಪಡಿಸಿದೆ ನಿಜವಾಗಿದ್ರೆ ನನ್ನ ಪ್ರೀತಿಯ ಚಡಚಣದ ಜನತೆ ಚಪ್ಪಾಳೆ ತಡ್ತಾರೆ, ಕಲಾವಿದರನ್ನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ತಾ. ಹುರುಪಿನ ಹುಡುಗರು ಬಾಳ ಅದ್ರಿ, ಒಂದೊಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ನನಗಾಗಿದ್ದ ಅನುಭವ ನಿಮ್ಗೆ ಹೇಳ್ತೀನಿ ನಾನು. ಏನು ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ, ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ, ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪಂತ ನೀವು ಕೇಳಬಹುದು, ನೀವು ಕೇಳಿಲ್ಲ ಅಂದ್ರೆ ಹೇಳ್ತೀನಿ ನಾನು. ಹ್ಞೂನ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಬಹಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ, ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ, ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಮ ಸಪ್ಪ, ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರು ಕೂಗ್ ಹೊಡಿತೀರ ಅಂದ್ರೆ ನಿಮ್ಮಂತ ಗಂಡಸ ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ನಾ ಮಾತಾಡೋದ ಹಿಂಗ, ಬಿಜಾಪುರ ಜಿಲ್ಲೆಯ ಜವಾರಿ ಭಾಷೆ ಜೋಕ್ ಮಾಸ್ಟರ್ ಅಂತೇಳಿ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವ.
ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದ್ರು ಕುದುರೆಗಳಾಗಿ ಹೊರ ಬರ್ತಾವಂತ, ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರ ಬರ್ತಾವ. ಒಂದು ಜೋರಾದ ಚಪ್ಪಾಳೆ. ಓಕೆ, ಬನ್ನಿ. ಇದು ಉತ್ತರ ಕರ್ನಾಟಕದ ಜನಪ್ರಿಯ ವಾದ್ಯಗೋಷ್ಠಿ. ಒಂದೇ ತಿಂಗಳಲ್ಲಿ ಐವತ್ತೊಂಬತ್ತು ಕಾರ್ಯಕ್ರಮಗಳನ್ನು ನೀಡಿ ಸತತವಾಗಿ ಆರು ವರ್ಷದಲ್ಲಿ ಒಂದೇ ಊರಿಗೆ ಇಪ್ಪತ್ತೆಂಟು ಬಾರಿಗೆ ಹೋಗಿರುವಂತಹ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ ಅದು ಕಲಾಸಿಂಚನ ಮೆಲೋಡಿ. ಈಗ ಕಲಾಸಿಂಚನ ಮೆಲೋಡಿ ತಂಡದ ಈಗ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕಿ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣು ಬೇಕಂತ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣು ಬೇಕಂತ ಹಾಡ ಹಾಡು ಹುಡುಗರು ನಮ್ಮ ಹುಡುಗರ ಮಗಲು ಒಂದು ಹೆಣ್ಣು ಬೇಕಾ ಬೇಕಂತ. ಅದಕ್ಕೋಸ್ಕರ ಈಗ ವೇದಿಕೆ ಬರಮಾಡಿಕೊಳ್ಳೋಣ ತಂಡದ ಖ್ಯಾತ ಗಾಯಕಿ, ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಅಭಿಮಾನಿ ಬಳಗವನ್ನೇ ಹೊಂದಿರುವ ಗಿಡ್ಡ ಗಿನಿ ಖ್ಯಾತಿಯ ಹೆಮ್ಮೆ ಗಾಯಕಿ ತೃಪ್ತಿ ಫ್ರಮ್ ಧಾರವಾಡ ಬರ್ಲಿ ವೇದಿಕೆಗೆ ಜೋರಾದ ಚಪ್ಪಾಳೆ.
ಹಲೋ.
ಈಗ ವೇದಿಕೆ ಬರಮಾಡಿಕೊಳ್ಳೋಣ ತಂಡದ ಖ್ಯಾತ ಗಾಯಕಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ. ಹಾ ಓಕೆ, ಈಗ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಫ್ರಮ್ ಧಾರವಾಡ ಅವರು ಬರ್ತಾ ಇದ್ದಾರೆ.
ಹಲೋ ಹಲೋ, ನಮಸ್ಕಾರ ಎಲ್ಲ ಚಡಚಣ ಮಂದಿಗೆ. ಆರಾಮದಿರಿಲ್ರಿ? ಬರೀ ಗಂಡು ಮಕ್ಕಳದ ಅಷ್ಟು ವಯಸ್ಸುಗಳಾದತಿ, ನಮ್ಮ ಹೆಣ್ಮಕ್ಳು
ಅದಿರಿ ಎಲ್ಲ ಯವ್ವ
ಅದಾರ ಅದಾರ, ನೀ ಗಪ್ ನಿಲ್ಲ, ಅವ್ರು ಮಾತಾಡ್ತಾರ, ಈಗ ನಾ ಮಾತಾಡಿಸ್ತೀನಿ ಅವ್ರಿಗೆ. ಆರಾಮದಿರಿ ಅಕ್ಕಾರ ಅವ್ವಾರ? ನಾಲ್ಕ ಕೈ ಕಾಣಕತ್ತಾವು ಹುಡುಗರು.
ಅಡಿಗೆ ಅಡಿಗೆ ಮಾಡ್ಕೋತೆ ಕೇಳೋ ಅವಶ್ಯಕತೆ ಇಲ್ಲ ಅವ್ರಿಗೆ.
ಎಷ್ಟು ಚಂದ ಕೈ ಎತ್ತತ್ತೀರಿ.
ಯವ್ವ ಚಪ್ಪಾಳೆ ಹೊಡ್ರಿ ನೋಡೋಣ. ಸೇಮ್ ರೊಟ್ಟಿ ಬಡ್ದಂಗ ಸೌಂಡ್ ಬರ್ತದಲ್ಲ, ಯವ್ವ ಎಟ್ರಿ ಪ್ರಾಕ್ಟೀಸ್ ಮಾಡ್ರಿ.
ಇರ್ಲಿ, ರೊಟ್ಟಿ ಬಡಿಯೋ ಕೈ ಮೆತ್ತಗಿರ್ತಾವ ಯಾವಾಗ್ಲೂ. ರೊಟ್ಟಿ ತಟ್ಟಿ ತಟ್ಟಿ ಅವ್ರ ಕೈ ಮೆತ್ತಗಾಗಿರ್ತಾವ ಪಾಪ.
ಹೌದು, ನೀವು ತಟ್ಟಿ ತಟ್ಟಿ ಮೆತ್ತಗಾಗಿರ್ತಾವ, ನಮ್ಗೆ ತಟ್ಟಿಸ್ಕೊಂಡ್ ತಟ್ಟಿಸ್ಕೊಂಡ್ ಬಿರುಸಾಗಿರ್ತಾವ ನಮ್ ಕೈ.
ನಾನ್ ಧಾರವಾಡ್ಲಿಂದ ಬಂದೀನಿ.
ಎಲ್ಲರಿಗೂ ಗೊತ್ತೈತಿ ನೀ ಧಾರವಾಡದ.
ನೀವ್ ಯಾವ ಊರಿಂದ ಬಂದಿರಿ?
ನನಗೆ ಕೇಳ್ತಿ, ನಮ್ಮ ಊರಿಗೆ ಬಂದು ಪಕ್ಕಾ ಬಿಜಾಪುರ.
ಹೌದಾ?
ಹಾ
ಅವಾಗ್ಲಿಂದ ನಮ್ಮ ಹೆಣ್ಮಕ್ಳಿಗೆ ಅನ್ಗಸಕತ್ತ ನೀವ ಇವನ್ ಮ್ಯಾಲ ಒಂದ್ ಇವತ್ ಏನಾರ ಹೇಳಬೇಕನ. ಬಿಜಾಪುರ್.
ಹೇಳ್ಬೇಕಾದ ಹೇಳ, ಎಲ್ಲ ಬರಗೆಟ್ಟಿತ್ತೀನಿ ಹೇಳ ನಾನು ಇವತ್ತು.
ಓಕೆ, ಬಿಜಾಪುರದಾಗ ಗೋಲ್ ಗುಂಬಜ್ ಎದಕ್ ಕಟ್ಸ್ಯಾರ್ರಿ?
ಪಕ್ ಎಲ್ಲರಿಗೂ ಗೊತ್ತೈತಿ, ಲವ್ ಮಾಡ್ಯಾರ, ಲವ್ ಸಂಕೇತವಾಗಿ ಗೋಳುಮಟ ಕಡಿಸ್ಯಾರ ಬಿಜಾಪುರದೊಳಗೆ.
ಲವ್ ಸಂಕೇತ.
ಹೌದು,
ನನ್ನ ಪ್ರಕಾರ ಲವ್ ಸಂಕೇತ ಸಂಬಂಧ ಕಟ್ಸಿಲ್ರಿ ಅಲ್ಲೇ.
ಮತ್ತ
ಬಿಜಾಪುರ ಮಂದಿಗೆ ಒಂದ್ ಮಾತ್ನ ಏಳು ಸಲ ಕೂಗಿ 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 ಹೇಳ್ಬೇಕು, ಅವಾಗ ಒಂದ್ ಮಾತ್ ಒಂದ್ ಮಾತ್ ಅರ್ಥ ಆಗ್ತೈತಿ, ಅದಕ್ ಗೋಲ್ ಗುಂಬಜ್ ಕಟ್ಸ್ಯಾರ.
ಕೌದ್ಯಾಕಲ್ಲ ಹೊಡ್ಯಾಕತ್ತಾಳ್ರಣ್ಣ ನಮಗೀಕಿ.
ಇಲ್ಲ, ಡೈರೆಕ್ಟ್ ಹೊಡ್ಯಾತಿನ.
ಸರಿ ಆಯ್ತು, ಒಪ್ಕೋತೀವಿ. ಬಿಜಾಪುರದೊಳಗೆ ಯಾಕೆ ಗೋಳುಮಟ ಕಡಿಸ್ಯಾರ ಅಂದ್ರೆ ನಮಗ್ ಒಂದ್ ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಅದಕ್ಕೆ ಗೋಳುಗುಮಟ ಕಡಿಸ್ಯಾರ, ಒಪ್ಕೊಳ್ಳೋನು. ಆದ್ರೆ ನಮ್ಮ ತೃಪ್ತಿ ಇವತ್ತು ಧಾರವಾಡದಿಂದ ಬಂದಾರ್ರಿ. ಅಲ್ಲಿ ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತನ್ರಿ?
ಹಾ ಹಾ ಕ್ಯಾಕಿ ಹೊಡಿಬೇಡ್ರಿ ಗಾಬ್ರಿ.
ಇಂಥ ಹುಚ್ಚು ನನ್ನ ಮಕ್ಕಳು ಭಾಳ ಇರ್ತಾರ ಕಡೆ ಅಲ್ಲಿ.
ಏನಿಲ್ಲ, ಧಾರವಾಡನ ವಿದ್ಯಾಕಾಶಿ ಅಂತಾರು. ಅಲ್ಲಿ ಸಾವಿರಾರು ಜನ ಕಲ್ಯಾಕ್ ಬರ್ತಾರ್ರಿ ಎಲ್ಲೆಲ್ಲಿಂದನ. ಅಲ್ಲಿ ಬರೀ ಹುಚ್ಚರ ಆಸ್ಪತ್ರೆ ಇಲ್ಲ, ಹಲ್ಲಿನ ಆಸ್ಪತ್ರೆ ಐತಿ. ಸಣ್ಣಗ ಹಲ್ ಕಡ್ದು ಮುರಿದ್ ಕಳಿಸ್ತೀವಿ
ನಿನಗ್ ಪುಣ್ಯ ಹತ್ಲೆ ಇವ ಮಾನ್ಯ ಹುಡುಕತ್ತಿದ್ ಕಿತ್ಲಾಕ ಡಾಕ್ಟರ್ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳಿ ಅನಪುಸಡಿ ಕಿತ್ತ.
ನೋಡ್ರಿ. ಬಿಜಾಪುರ ಮಂದಿ ಎಷ್ಟು ಬರ್ಗೆಟ್ಟಾರ ಅಂತಂದ್ರ.
ಬರಿಗೆಟ್ರ ಅನ್ನಂಗಿಲ್ಲ ಇದಗ. ಟೈಮ್ ಹನ್ನೆರಡು ಮುಗಿತಂದ್ರ ಮುಂದೆ ಹದಿಗೆಟ್ಟತ್ತಾರ ನಮಗ್. ನಿಮ್ಮ ಅವನು ಮೂವತ್ತು ರೂಪಾಯಿ ಪೇರಿನ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮಗೆ ಇಟ್ಟು ಸೊಕ್ಕಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡ್ದು ಹೆಂಡತಿ ಗೊತ್ತಾಗ್ಲಾರ್ದ ಜೀವನ ಮೇಂಟೈನ್ ಮಾಡ್ತೇವೆ. ನಮಗೆ ಇಟ್ಟು ಸೊಕ್ಕಿರ್ಬಾರ್ದು.
ಹೆಣ್ಣು ಬಗ್ಗೆ ಇಷ್ಟು ಮಾತಾಡ್ತೀಯಲ್ಲ, ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿ?
ಏನು?
ಹೆಣ್ಣಂದ್ರೆ ಶಕ್ತಿ, ಹೆಣ್ಣಂದ್ರೆ ಭೂಮಿ.
ಓ ಶಕ್ತಿ. ಹಾ ಹಾ ಹಾ
ನಿನ್ನನ್ನ ಈ ಹುಡ್ಸಾಳೆಲ್ಲ ಜನ್ಮ ಕೊಟ್ಟಕಿನೂ ಒಂದು ಹೆಣ್ಣು.
ಹಾ
ಮರಿಬೇಡ, ನಿನ್ನ ಕಷ್ಟ ಸುಖಕ್ಕೆ ಅದಕ್ಕೆ ನಿನ್ನ ಮಡದಿನೂ ಒಂದು ಹೆಣ್ಣು.
ಹೌದು. ಮತ್ತ
ನಿನಗ ಅಪ್ಪ ಅನ್ನೋ ಪಟ್ಟ ತಂದು ಕೊಟ್ಟಕಿ ನಿನ್ನ ಮಗಳು, ಅದು ಒಂದು ಹೆಣ್ಣು.
ಹಾ ಮತ್ತ ಹೇಳಿ, ಏನ ಹೇಳಿ, ಏನ ಏನೇನು ಉಳ್ದ ಹೇಳಿ.
ಬಹಳ ಐತಿ, ಬಹಳ. ಹೆಣ್ಮಕ್ಳ ಬಗ್ಗೆ ಎಷ್ಟ್ ಹೇಳ್ರು ಸಾಲ್ದೆ.
ಹೌದು, ಇಷ್ಟೆಲ್ಲ ಮಾಡಿ.
ಜಗತ್ತು ನಡೀತಾ ಇರೋದೇ ಹೆಣ್ಣಿನ ಮೇಲೆ. ನೀವು ಇರೋದೆಲ್ಲ ಭೂಮಿ ಒಂದು ಹೆಣ್ಣು.
ಹೌದು, ಭೂಮಿ ಈಗ ಎದ್ರ ಮ್ಯಾಗ ನಡೆದ ಎಲ್ಲ ಗೊತ್ತನ?
ಎಸ್.
ದುಡ್ಡಿದ್ರಿ ದುನಿಯಾ ಮೇಲೆ.
ಓಹೋ, ದುಡ್ಡು.
ಆ ರೊಕ್ಕ.
ದುಡ್ಡನ್ನ ಯಾರು ನಾರಾಯಣ ಶಿವ ಅಂತ ಕರೆಯಲ್ಲ, ದುಡ್ಡನ್ನ ಲಕ್ಷ್ಮಿ ಅಂತ ಕರೀತಾರ್ರಿ. ಅದು ಒಂದು ಹೆಣ್ಣು.
ಓ ನಿಮ್ಮ ರೊಕ್ಕ ಲಕ್ಷ್ಮಿ ಒಳಗ ನೋಟಿನ ಒಳಗ ನಮ್ಮ ಅಪ್ಪ ಗಾಂಧೀಜಿ ಕೂತಾನ, ಮರಿಬೇಡ ನೀವು.
ಓಕೆ, ಇದಕ್ ಪಂಚ್ ಡೈಲಾಗ್ ಅವ್ನು ನನಗೆ ಹೇಳ್ಕೊಟ್ಟಿಲ್ಲ.
ದಯವಿಟ್ಟು ಒಂದ್ ಎರಡು ನಿಮಿಷ ಟೈಮ್ ಕೊಡ್ಬೇಕು. ಈ ಒಂದು ಭವ್ಯ.